ನಾವೆಲ್ಲ ಹಿಂದೂ ಕಣ್ರಪ್ಪ, ಹಿಂದೂಗಳೆಲ್ಲ ಒಂದು ಒಗ್ಗಟ್ಟಾಗಿರ್ಬೇಕು ಅಂತ ಹೇಳೋ BJP ನಾಯಕರು ಹಿಂದೂಗಳೇ ಬೇರೆ ದಲಿತರೇ ಬೇರೆ ಅಂತ ಹೇಳ್ತಾ ಇದ್ದಾರೆ. ಈ ತಾರತಮ್ಯದ ಕಾರಣಕ್ಕಾಗಿನೇ ಬಾಬಾ ಸಾಹೇಬರು ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಆದ್ರೆ ಹಿಂದೂವಾಗಿ ಸಾಯೋದಿಲ್ಲ ಅಂತ ಹೇಳಿದ್ರು. ಹಾಗೇನೆ ನಡ್ಕೊಂಡ್ರು ಕೂಡ ಸಂವಿಧಾನವನ್ನ ಬದಲಾಯಿಸ್ತೀವಿ, ಮನುಶಾಸ್ತ್ರವನ್ನೇ ಈ ದೇಶದ ಸಂವಿಧಾನವನ್ನಾಗಿ ಮಾಡ್ತೀವಿ ಅಂತ ಆಗಾಗ್ಗೆ ಒಡಲ ಸತ್ಯವನ್ನ ಹೊರಹಾಕ್ತಾ ಬಂದಿರೋ ಈ ಊಸುರುವಳಿಗಳನ್ನ ಈ ದೇಶದ ಬಹುಜನರು ಸೈದ್ಧಾಂತಿಕವಾಗಿ ಬಗ್ಗು ಬಡಿಬೇಕಾಗಿದೆ. ನಮಸ್ಕಾರ, ಈ ದಿನಕ್ಕೆ ಸ್ವಾಗತ. ನಾನು ಸ್ವಪ್ನ. ದಲಿತರು ಹಿಂದೂಗಳಲ್ಲ, ದಲಿತರು ಹಿಂದೂಗಳಲ್ಲ. ಇದು BJP ಯ ಹಿರಿಯ ಮುಖಂಡ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಮಾರ್ಮಿಕವಾಗಿ ಹೇಳಿರೋ ಮಾತು. ಯಾಕೆ ಮಾರ್ಮಿಕವಾಗಿ ಹೇಳಿದ್ದಾರೆ ಅಂತಿದ್ದೀನಿ ಅಂದ್ರೆ ಅವರ ಮಾತಿನ ಧಾಟಿನೇ ಆಗಿದೆ. ಇತ್ತೀಚೆಗೆ ಬೆಂಗಳೂರಿನಲ್ಲಿ ಮಾತನಾಡಿರೋ ಜೋಶಿ Congress ಕೇವಲ ಹಿಂದೂಗಳಿಗೆ ಮಾತ್ರ ಅಲ್ಲ, ದಲಿತರಿಗೂ ಕೂಡ ವಿರೋಧಿಗಳು ಅಂತ ಹೇಳಿದ್ರು. ಈ ಹೇಳಿಕೆಗಳು ಏನನ್ನ ಪ್ರತಿನಿಧಿಸುತ್ತೆ ಅಂತ ನೀವೇ ಯೋಚನೆ ಮಾಡಿ. ಹಿಂದೂಗಳೇ ಬೇರೆ, ದಲಿತರೇ ಬೇರೆ ಅಂತ ಅಲ್ವಾ? ಹೀಗಂದ್ರೆ ಏನರ್ಥ? ಚುನಾವಣೆ ಅಥವಾ ಇನ್ನಾವುದೋ ಧರ್ಮದ ವಿಚಾರ ಬಂದಾಗ ನಮ್ದು ಹಿಂದೂ ರಾಷ್ಟ್ರ, ನಾವೆಲ್ಲ ಹಿಂದೂ ಕಣ್ರಪ್ಪ, ಹಿಂದೂಗಳೆಲ್ಲ ಒಂದು ಒಗ್ಗಟ್ಟಾಗಿರ್ಬೇಕು ಅಂತ ಹೇಳೋ BJP ನಾಯಕರು ಕಾಂಗ್ರೆಸ್ನ ಟೀಕಿಸೋ ಭರದಲ್ಲಿ ತಮ್ಮ ಒಡಲೊಳಗೆ ತುಂಬಿಕೊಂಡಿದ್ದ ಹೇಸಿಗೆಯನ್ನ ಇದೀಗ ಹೊರಹಾಕಿದ್ದಾರೆ. ನಮ್ಮ ದೃಷ್ಟಿಯಲ್ಲಿ ದಲಿತರೇ ಬೇರೆ, ಹಿಂದೂಗಳೇ ಬೇರೆ ಅಂತ ತಮ್ಮ ಮಾತೃ ಸಂಘಟನೆ rss ಹಾಗೂ ಭಾರತೀಯ ಜನತಾ ಪಕ್ಷದ ಹಿಡನ್ ಅಜೆಂಡವನ್ನ ಇದೀಗ ಬಹಿರಂಗಗೊಳಿಸಿದ್ದಾರೆ. ಸಚಿವ ಪ್ರಹ್ಲಾದ್ ಜೋಶಿ ಅವರ ಈ ಹೇಳಿಕೆ ಈಗ ತೀವ್ರ ಟೀಕೆಗೆ ಗುರಿಯಾಗಿದೆ. ರಾಜ್ಯ ಸಚಿವ Congress ನಾಯಕ priyankkharge BJP ವಿರುದ್ಧ ವಾಗ್ದಾಳಿಯನ್ನು ನಡೆಸಿದ್ದಾರೆ. ಸಚಿವ ಪ್ರಹ್ಲಾದ್ ಜೋಶಿ ಅವರೇ, ದಲಿತರು ಹಿಂದೂಗಳಲ್ಲ ಅನ್ನೋ rss ಮತ್ತು BJPಯ ಒಳ ಮನಸ್ಸಿನ ಸತ್ಯವನ್ನ ಸ್ಪಷ್ಟಪಡಿಸಿದ್ದೀರಿ. ಈ ಸ್ಪಷ್ಟನೆಗಾಗಿ ನಿಮಗೆ ಧನ್ಯವಾದಗಳು ಅಂತ ಹೇಳಿದ್ದಾರೆ. ಕೇಂದ್ರ ಸಚಿವ ಜೋಶಿ ಅಂತಹ ಈ ಪ್ರತ್ಯೇಕತಾ ಧೋರಣೆಗಾಗಿನೇ, ಈ ತಾರತಮ್ಯಕ್ಕಾಗಿನೇ ಬಾಬಾ ಸಾಹೇಬ್ರು ನಾನು ಹಿಂದೂವಾಗಿ ಹುಟ್ಟಿದ್ದೀನಿ, ಆದ್ರೆ ಹಿಂದೂವಾಗಿ ಸಾಯಲಾರೆ ಅಂತ ಬೌದ್ಧ ಧಮ್ಮ ದೀಕ್ಷೆಯನ್ನ ಪಡೆದ್ರು. BJP ನಾಯಕರಿಗೆ ಬಾಬಾ ಸಾಹೇಬರ ಸಿದ್ಧಾಂತದ ಮೇಲೆ ನಿಜವಾಗಿಯೂ ಗೌರವ ಇದ್ರೆ ambedkar ಅವರು ಬೌದ್ಧ ಧರ್ಮ ಸ್ವೀಕರಿಸಿದ ಧಮ್ಮಚಕ್ರ ಪ್ರವರ್ತನ ದಿನವನ್ನ ಆಚರಿಸ್ಲಿ, ತಾರತಮ್ಯದ ಬಗೆಗಿನ ambedkar ಅವರ ಹೇಳಿಕೆಗಳನ್ನ ಓದಲಿ ಅಂತ ಖರ್ಗೆ ಅವರು ಚಾಟಿಯನ್ನ ಬೀಸಿದ್ದಾರೆ. ಇದು ಕೇವಲ ಪ್ರಹ್ಲಾದ್ ಜೋಶಿ ಅವರಲ್ಲ, ವಿಶ್ವಗುರು ಅಂತಾನೆ ಕರೆಸ್ಕೊಳ್ತಾ ಇರೋ ಮೋದಿ ಸೇರಿದಂತೆ BJP rss ಸಂಘ ಪರಿವಾರದೊಳಗಿನ ನಾಯಕರ ಎದೆಯಾಳಕ್ಕೆ ಇಳಿದು ನೋಡಿದ್ರೆ ಅಲ್ಲೆಲ್ಲ ಅವಿತ್ಕೊಂಡಿರೋದು ಮನುವಾದದ ಧ್ಯೇಯೋದ್ದೇಶಗಳೇ ಹೊರತು ಮನುಷ್ಯ ಸಹಜವಾದ ಪ್ರೀತಿ, ಕಾರುಣ್ಯ ತುಂಬಿರೋ ಅಂತಃಕರಣವಲ್ಲ. ಇದಕ್ಕೆ ಸಾಕ್ಷಿಯಾಗಿ ನಾನು ಮತ್ತೊಂದು ಉದಾಹರಣೆಯನ್ನ ಕೊಡ್ತೀನಿ. ಈ ದೇಶದ ಗೃಹ ಸಚಿವ amitshah ಇಡೀ ದೇಶದ ಕಟ್ಟಕಡೆಯ ವ್ಯಕ್ತಿಗೂ ನ್ಯಾಯವನ್ನ ದೊರಕಿಸೋ, ಜೀವಿಸೋ ಹಕ್ಕನ್ನ ಧಕ್ಕಿಸಿಕೊಡ್ಬೇಕಾದ, ರಕ್ಷಣೆ ನೀಡಬೇಕಾದವರೇ ಧರ್ಮ ಅಸಹಿಷ್ಣುತೆ, ಜಾತಿ ಅಸಹನೆಯನ್ನ ತಮ್ಮೊಳಗೆ ತುಂಬಿಕೊಂಡು ಈ ದೇಶದ parliament ಒಳಗೆ ನಿಂತ್ಕೊಂಡು ambedkar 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 ಹೀಗೆ ಎಷ್ಟು ಬಾರಿ ಕೂಗ್ತೀರಿ? ಹೀಗೆ ambedkar ಅವರನ್ನ ಕೂಗಿ ಕರೆದಷ್ಟು ಬಾರಿ ಆ ಭಗವಂತನನ್ನ ನೀವು ಕರೆದಿದ್ರೆ ಇಷ್ಟರೊಳಗೆ ಸ್ವರ್ಗಕ್ಕೆ ಸೇರ್ತಾ ಇದ್ರಿ ಅಂತ ಅಪಹಾಸ್ಯವನ್ನ ಮಾಡ್ತಾರೆ.
अभी एक फैशन हो गया है, ambedkar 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 ambedkar. इतना नाम अगर भगवान का लेते तो सात जन्मों तक स्वर्ग मिल जाता।
ಸಂವಿಧಾನವನ್ನ ಬದಲಾಯಿಸ್ತೀವಿ, ಮನುಶಾಸ್ತ್ರವನ್ನ ಈ ದೇಶದ ಸಂವಿಧಾನವನ್ನಾಗಿ ಮಾಡ್ತೀವಿ ಅಂತ ಆಗಾಗ್ಗೆ ಬಹಿರಂಗವಾಗಿ ಹೇಳೋ ಮೂಲಕ ತಮ್ಮ ಹಿಡನ್ ಅಜೆಂಡಾವನ್ನ BJP ಯ ಬಹುತೇಕ ನಾಯಕರು ಇದುವರೆಗೂ ಕೂಡ ಬಯಲು ಮಾಡ್ತಾನೆ ಬಂದಿದ್ದಾರೆ. ಈ ದೇಶದ ಜನರಿಗೆ ಅಕ್ಷರ, ಅನ್ನ, ಅಧಿಕಾರ ಸಿಕ್ಕಿ ಸ್ವಾತಂತ್ರ್ಯ, ಸ್ವಂತಿಕೆ, ಸ್ವಾಭಿಮಾನದಿಂದ ಬದುಕೋ ಹಕ್ಕುಗಳು ದಕ್ಕುವಂತೆ ಮಾಡಿದ ಬಾಬಾ ಸಾಹೇಬ್ ambedkar ಅವರನ್ನ ನೆನೆಯೋದನ್ನ ಸಹಿಸೋದಕ್ಕೆ ಅಸಾಧ್ಯ ಅಂತಂದ್ರೆ ambedkar ಅವರನ್ನ ಇವರು ಒಪ್ತೀವಿ, ಗೌರವಿಸ್ತೀವಿ ಅಂತ ಮೈಕ್ ಮುಂದೆ ನಿಂತ್ಕೊಂಡು ಮಾಡೋ ಚುನಾವಣಾ ಭಾಷಣಗಳನ್ನ ನಾವು ನೀವು ಇನ್ನು ಒಪ್ಪಬೇಕಾ? BJP ಮತ್ತು ಸಂಘ ಪರಿವಾರ ಈ ದೇಶದ ದಲಿತರನ್ನ, ಅಸ್ಪೃಶ್ಯರನ್ನ ಸಮಾನರನ್ನಾಗಿ ಹಿಂದೂಗಳು ಅಂತ ಪರಿಗಣಿಸಿ ಸಹಿಷ್ಣುತೆಯಿಂದ ಅಭಿವೃದ್ಧಿಯೆಡೆಗೆ ಕರೆದೊಯ್ತಾರೆ ಅಂತ ನಂಬೇಕಾ? ಖಂಡಿತ ಸಾಧ್ಯ ಇಲ್ಲ. ಹಿಂದೂಗಳೇ ಬೇರೆ, ದಲಿತರೇ ಬೇರೆ ಮತ್ತು ಸನಾತನದವರೇ ಬೇರೆ ಅಂತ ಹೇಳೋ rss ಹಾಗೂ BJPಯ ವಿಭಜನಾತ್ಮಕ ಧೋರಣೆ ಸನಾತನದಲ್ಲಿ ಹಿಂದೂಗಳಿಲ್ಲ, ಹಿಂದೂಗಳಲ್ಲಿ ದಲಿತರಿಲ್ಲ ಅನ್ನೋದು ಸಂಘ ಪರಿವಾರದೊಳಗಿನ ಅಪ್ಪಟ ಸತ್ಯವನ್ನ ನಾವು ಸಾರಿ ಸಾರಿ ಹೇಳ್ಬೇಕು. ಈ ಸತ್ಯವನ್ನ ಸಮಾಜ ಅರ್ಥ ಮಾಡ್ಕೊಳ್ಬೇಕು. ಇಲ್ವಾದಲ್ಲಿ ತಮ್ಮ ಮೂಲ ಉದ್ದೇಶವನ್ನ ಈಡೇರಿಸ್ಕೊಳ್ಳೋದಕ್ಕೆ ಹೀಗೆ ಸದಾ ಹಿಂಬಾಗಿಲ ರಾಜಕಾರಣ, ಒಡೆದು ಆಳೋ ನೀತಿಯನ್ನೇ ಅನುಸರಿಸ್ಕೊಂಡು ಹಿಂದೂ ಧರ್ಮ, ಹಿಂದುತ್ವ, ಧರ್ಮ ರಕ್ಷಣೆ ಹೆಸರಲ್ಲಿ ಬಡವರ, ದಲಿತರ ಮಕ್ಕಳ ಕೈಗೆ ಕತ್ತಿ ತ್ರಿಶೂಲವನ್ನ ಕೊಡ್ತಾರೆ. ಧರ್ಮದ ಅಮಲಿನಲ್ಲಿ ತೇಲಿಸಿ ಬೀದಿ ಹೆಣವಾಗಿಸ್ತಾರೆ. ಕಂಬಿಗಳ ಹಿಂದೆ ಕತ್ತಲೆ ಕೋಣೆಯಲ್ಲಿ ನರಳುವಂತೆ ಮಾಡ್ತಾರೆ. ಇದ್ರ ಬಗ್ಗೆ ಇರ್ಲಿ ಎಚ್ಚರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.